ಅವಾಚ್ಯಾತ್ಮ ಸ್ವರೂಪಾಯ ಶಿವಭಾವ ಪ್ರದಾಯಿಣೆ ನಮ ಸದ್ಗುರುನಾಥಾಯ ಸದ್ಗುಣ ಬ್ರಹ್ಮಮೂರ್ತಿ. ಶ್ರೀ ಚನ್ನಬಸವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಆಯೋಜನೆ ಮಾಡಿರುವಂತಹ ಅಂತಾರಾಷ್ಟ್ರೀಯ ಯೋಗ ದಿನದ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಭಾಗವಹಿಸಿರುವಂತಹ ಯೋಗ ಸಾಧಕರು, ಹಲವಾರು ಪುಸ್ತಕಗಳನ್ನು ಬರೆದಿರುವಂಥವರು ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು, ಬಿಳಗಿರಂಗನ ಬೆಟ್ಟ ಅವರಿಗೆ ಶ್ರೀಮಠದ ವತಿಯಿಂದ ಶರಣು ಸಲ್ಲಿಸುತ್ತಾ, ಹಾಗೆ ಇನ್ನೊಬ್ಬರು ಸಾಧಕರಾದಂಥ ಮಧ್ಯಪ್ರದೇಶದ ಜಿತೇಂದ್ರ ಗಿರಿ ಸ್ವಾಮೀಜಿಯಲ್ಲಿ ಶರಣು ಸಲ್ಲಿಸುತ್ತಾ, ಅವರು ಮಾತು ಕಡಿಮೆ ಸಾಧನೆ ಜಾಸ್ತಿ, ಯಾವಾಗಲೂ ಮೌನದಲ್ಲೇ ಇರುವಂಥವರು. ನಮ್ಮೆಲ್ಲರಿಗೂ ಯೋಗ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಸುಮಾರು 192 ದೇಶಗಳಲ್ಲಿ ಇವತ್ತು ಏಕಕಾಲದಲ್ಲಿ ಯೋಗ ನಡೆಯುವಂಥದ್ದನ್ನು ನಾವು ಕೇಳಿದ್ದೇವೆ. ಸಾವಿರಾರು ವರ್ಷದ ಇತಿಹಾಸವನ್ನು ತೆರೆದು ನೋಡಿದಾಗ ಪತಂಜಲಿ ಯೋಗ ಮಹರ್ಷಿಗಳು ಎಲ್ಲವನ್ನ ನಮಗೆ ಈ ದೇಶಕ್ಕೆ ಕೊಟ್ಟು ಹೋಗಿರುವಂಥದ್ದು. ಇವತ್ತು ಒಂದು ಭೂಮಿ ಒಂದು ಯೋಗ ಅಂತ ಒಂದು ಸ್ಲೋಗನ್, ಈ ವರ್ಷದ ಒಂದು ಸ್ಲೋಗನ್, ಒಂದು ಭೂಮಿ ಒಂದು ಯೋಗ. ಯೋಗವನ್ನು ಮಾಡಿದ್ರೆ ಪ್ರತಿಯೊಬ್ಬ ಮನುಷ್ಯ ಆರೋಗ್ಯದಿಂದ ಇರ್ತಾನೆ ಅಂತಂದರೆ ಆ ಯೋಗ ಮಾಡಿದವರಿಗೆ ಅದರ ಅನುಭವ ಆಗಿರ್ತದೆ. ನಾವೆಲ್ಲರಿಗೂ ಯಾಕೆ ಯೋಗ ಮಾಡಬೇಕು ಅಂತಂದರೆ, ನಮ್ಮ ಸ್ವಾಮೀಜಿ ಹೇಳ್ತಾರೆ, ಯೋಗದಲ್ಲಿ ಏನೇನು ಶಕ್ತಿ ಇದೆ ಅಂತಂದರೆ, ನಿಮಗೆಲ್ಲ ಸ್ವಲ್ಪ ಜ್ಞಾಪಕ ಅಂದರೆ ಮರವಿನ ಶಕ್ತಿ ಇರುತ್ತಲ್ಲ, ಆ ಮರವಿನ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕಂದ್ರೆ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಹಲವಾರು ಆಸನಗಳನ್ನು ಮಾಡಿಸುವಂಥದ್ದು ಇದೆ. ತಾವೆಲ್ಲ ತಮ್ಮ ದೈಹಿಕ ಬೆಳವಣಿಗೆಗೋಸ್ಕರ ಅದಕ್ಕೊಂದಷ್ಟು ಯೋಗಗಳಿದೆ. ಆ ಧ್ಯಾನ ಅಂದರೆ ನೀವು ಒಂದು ಮನಸ್ಸನ್ನು ಕೇಂದ್ರೀಕರಿಸ್ಬೇಕಾಗ್ತಲ್ಲ. ಈಗ ನೀವು ಓದಕ್ಕೆ ಕೂತ್ಕೋತೀರಾ, ಓದಕ್ಕೂ ಆಗಲ್ಲ. ನಿಮ್ಮ ಮನಸ್ಸು ಮೊಬೈಲ್ ಮೇಲೋ TV ಮೇಲೋ ಇಲ್ಲ ಆಟದ ಮೇಲೆ ಹೋಗ್ತಾ ಇರುತ್ತೆ. ಅದನ್ನು ಕೇಂದ್ರೀಕರಿಸ್ಬೇಕು ಅಂತಂದರೆ ಒಂದಷ್ಟು ಧ್ಯಾನ, ಆ ಧ್ಯಾನವನ್ನು ಹೇಳ್ಕೊಡೋರಿದ್ದಾರೆ. ಇವೆಲ್ಲವನ್ನ ಮನದಲ್ಲಿಟ್ಕೊಂಡು ಪ್ರತಿನಿತ್ಯ ನಿಮಗೆ ಗುರುಗಳು ಸುಲಭವಾದಂಥ ಒಂದು 2-3 ಆಸನಗಳನ್ನು ದಿನನಿತ್ಯ ಮಾಡುವಂಥದ್ದನ್ನು, ದಿನನಿತ್ಯ ನಿಮ್ಮ ದೈಹಿಕವಾಗಿ ಮಾನಸಿಕವಾಗಿ ನಿಮ್ಮ ಮನಸ್ಸಿನ ಶಕ್ತಿಯನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಹಲವಾರು ಒಂದು 2-3 ಆಸನಗಳನ್ನು ಸುಲಭವಾಗಿ ದಿನನಿತ್ಯ ಮಾಡೋದಕ್ಕೆ ಹೇಳ್ಕೊಡೋರಿದ್ದಾರೆ. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನದಲ್ಲಿ ಇವತ್ತು ಎಲ್ಲ ಯಾರೂ ಇದಕ್ಕೆ ವಯಸ್ಸಿನ ಇತಿಮಿತಿ ಇಲ್ಲದೆ ಹಿರಿಯರಾಗ್ಬೋದು ಕಿರಿಯರಾಗ್ಬೋದು ಎಲ್ಲರೂ ಸಹ ದಿನನಿತ್ಯ ಯೋಗವನ್ನು ಮಾಡಿಕೊಂಡು ಆರೋಗ್ಯವನ್ನು ವೃದ್ಧಿಸ್ಕೊಳ್ಳೋದಂಥ ಈ ಸಂದರ್ಭದಲ್ಲಿ ನೀವೆಲ್ಲ ಇವತ್ತೊಂದು ದಿನಕ್ಕೆ ಸೀಮಿತ ಆಗೋದು ಬೇಡ. ಯೋಗ ಅನ್ನೋದು ಇದು ದಿನನಿತ್ಯ ಒಂದು ಪ್ರಕ್ರಿಯೆ. ಆದರೆ ಇದು ಯಾಕೆ ಅಂದರೆ ಇವತ್ತೊಂದು ಯೋಗ ದಿನವನ್ನು ಮಾಡಬೇಕು ಅಂದರೆ ಸಾಮೂಹಿಕವಾಗಿ ನಾವು ಮಾಡುವಂಥ ಸಾಧನೆಗಳನ್ನು ಇವರು ಒಂದು ವಾರ ಚೆಲ್ಲುವುದಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಕಳೆದ ವರ್ಷದಿಂದ ನಿಮ್ಮೆಲ್ಲರ ಕರೆಗೆ ಹೋಗ್ಬಿಟ್ಟು ಒಂದು ಪ್ರೀತಿ ವಿಶ್ವಾಸಕ್ಕೆ, ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ ಅವರು ಈ ಕಾರ್ಯಕ್ರಮಕ್ಕೆ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ನೆನ್ನೆನೇ ಸಹ ಸಂಜೆನೆ ಬಂದು ಶ್ರೀಮಠದಲ್ಲಿ ವಾಸ್ತವ್ಯವನ್ನು ಮಾಡಿ, ಹಾಗೆ ಜಿತೇಂದ್ರಗಿರಿ ಸ್ವಾಮೀಜಿ ಅಂತಂದರೆ ತಾವೆಲ್ಲ ಕೇಳಿರ್ಬೋದು, ನರ್ಮದಾ ನದಿ ಅಂತ ಕೇಳಿದಿರಲ್ಲ, ನರ್ಮದಾ ನದಿ ಅಂತ. ಅದು ನಮ್ಮ ದೇಶದಲ್ಲಿ 3600 ಕಿಲೋಮೀಟರ್ ಚಲನೆ ಮಾಡ್ತದೆ ಅದು. ಆ ನರ್ಮದಾ ನದಿ ಅನ್ನೋದು 3600, ಒಂದು ಕಡೆ ಉಗಮ ಆದರೆ ಅದರ ಆ ಕೊನೆಗೆ ಹೋಗಿ ತಲುಪುವವರೆಗೆ 3600 ಕಿಲೋಮೀಟ್ರು. ಆ 3600 ಕಿಲೋಮೀಟ್ರನ್ನ ನಡಿಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ಕಳೆದ 80 ದಿನಗಳು ನಿರಂತರವಾಗಿ, ಅಂದರೆ ನದಿ ದಂಡೆಯಲ್ಲಿ, ನದಿ ಎಲ್ಲಿ ಹೋಗುತ್ತೆ ಆ ನದಿಯ ಆಜುಬಾಜಲ್ಲೇ ನಡೆದುಕೊಂಡು ಹೋಗುವಂಥದ್ದು ಒಂದು ಸಾಧನೆಯನ್ನು ಮಾಡೋರಿದ್ದಾರೆ. ಅವ್ರು ಯಾವಾಗಲೂ ನೀವು ಎಷ್ಟೇ ಶಬ್ದ ಇರಲಿ, ಎಷ್ಟೇ ಗದ್ದಲ ಇರಲಿ, ಅವರು ಧ್ಯಾನದಲ್ಲಿ ಕೂತ್ಕೊಂಡಾಗ ಪಕ್ಕದಲ್ಲಿ ಯಾರಿದ್ದಾರೆ ಅನ್ನೋದು ಅವರ ಕಲ್ಪನೆಗೆ ಮೀರುವಂಥದ್ದು. ಅಂದರೆ ಅವರ ಸಾಧನೆ ಮಾಡುವಂಥದ್ದೇ ಆ ಕೆಲಸನೇ ಸಾಧನೆ ಮಾಡುವಂಥದ್ದು. ಅವರು ಸಹ ನಮ್ಮ ಜೊತೆ ಭಾಗಿಯಾಗಿದ್ದಾರೆ. ಅವ್ರಿಗೂ ಸಹ ಎಲ್ಲರಿಗೂ ಸಹ ಇವತ್ತು ಯೋಗ ದಿನದ ಶುಭವನ್ನು ಕೋರ್ತಾ, ಹಾಗೆ ಸಂಸ್ಥೆಯ ಎಲ್ಲ ಶಿಕ್ಷಕರಿಗಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಮುಖ್ಯ ಶಿಕ್ಷಕರಲ್ಲಿರ್ಬೋದು, ಎಲ್ಲ ತಮ್ಮೆಲ್ಲರಿಗೂ ಸಹ ಯೋಗ ದಿನದ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಹಾಗೆ ಶಾಲೆಯ ಎಲ್ಲ ಉತ್ತಮ ಗುಣಮಟ್ಟದ ಶಿಕ್ಷಣ ಜೊತೆಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತಾವೆಲ್ಲ ತೊಡಗಿಕೊಂಡು ಶಾಲೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ತಾ ಇದ್ದೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಸ್ವಾಮೀಜಿಗೆ ಹೇಳ್ತಾ, ನಿನ್ನೆ ಒಂದು ಕಳೆದ SLCಯಲ್ಲಿ 625 ಅಂಕಗಳಿಗೆ 610 ಅಂಕಗಳನ್ನು ತೆಗೆದು ನಮ್ಮ ಜಿಲ್ಲೆಗೆ ಎರಡನೇ ಸ್ಥಾನವನ್ನು ಪಡೆದಿದ್ದಾಳೆ ಅನ್ನೋದೊಂದು ಒಂದು ಹೆಮ್ಮೆಯ ವಿಷಯ ಅಂತ ನಿಮ್ಮೆಲ್ಲರ ಮುಂದೆ ಇನ್ನೊಂದು ಸರಿ ವ್ಯಕ್ತಪಡಿಸ್ತಾ, ಹಾಗೆ ಇವತ್ತು ಯೋಗ ದಿನದ ಶುಭಾಶಯನ ತಿಳಿಸ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಇದ್ದೀನಿ.